ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಹಾಗೂ ಶ್ರೀ ಜಗದ್ಗುರು ಪಂಚಾಚಾರ್ಯರವರ ಜಯಂತಿಯನ್ನು ಮೈಸೂರಿನ ಕಲಾಮಂದಿರದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಶಬ್ರ ಡಾಕ್ಟರ್ ಮುಮ್ಮಡಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಆರ್ ಎಂ ಷಡಾಕ್ಷರಯ್ಯ, ಶ್ರೀ ಓಂ ಶ್ಯಾಂಭಟ್, ಶ್ರೀ ವಿಶ್ವಾರಾಧ್ಯರು, ಶಿವರಾಜ್, ಸುದರ್ಶನ್, ಅಧ್ಯಕ್ಷರಾದ ಎಚ್ ಎಸ್ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಜ್ಞಾನಶಂಕರ್ ಹಾಗೂ ಎಸ್ ಬಿ ಶಂಕರ್, ಕಾರ್ಯದರ್ಶಿಯಾದ ಖಂಡೇಶ್, ಮಾಜಿ ಮೇಯರ್ ಸುನಂದಪಾಲ ನೇತ್ರ, ಕೆಂಜಿ ಗಿರೀಶ್, ಮಲ್ಲಿಕಾರ್ಜುನ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಧಾರ್ಮಿಕ ಸಂಸ್ಕೃತಿ ಹಾಗೂ ಸಾಮಾಜಿಕ ಇತಿಹಾಸದಲ್ಲಿ ಪಂಚಪೀಠಗಳು ಮುಂಚೂಣಿಯಲ್ಲಿದೆ. ಸದ್ಯೋಜಾತ ಮುಖದಿಂದ ಸಂಜಾತರಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಾನವ ಕಲ್ಯಾಣ ಹಾಗೂ ಲೋಕೋದ್ಧಾರಕ್ಕಾಗಿ ಕೂನು ಕೂನಾನುಪಾಕಿ ಅಂದರೆ ಕೊಲ್ಲಿಪಾಕಿ ಸೋಮೇಶ್ವರ ಮಹಾಲಿಂಗದಿಂದ ನೆಲೆ ನಿಂತು ಸಮಸ್ತ ಜನಗಳ ಹಿತಕ್ಕಾಗಿ ನಾಡಿನ ತುಂಬೆಲ್ಲ ಸಂಚರಿಸುತ್ತಿರುವಾಗ ಮಲಯಾಚಲದ ಪವಿತ್ರ ನೆಲದಲ್ಲಿ ನಿಂತು ಧರ್ಮ ಚಿಂತನೆ ಆತ್ಮಮಂಥನ ಮಾಡುತ್ತಿದ್ದಾಗ ಅಗಸ್ತ್ಯ ಮಹರ್ಷಿಗೆ ಮಹರ್ಷಿಗೆ ಬಂದು ಹೋದ ಸಿದ್ಧ ಶಿವದೈವ ಸಂಚರಿಸಿ ಎಲ್ಲ ಸಂಕಷ್ಟಗಳಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಹರ್ಷಿಯರೊಡನೆ ನಡೆಸಿದ ಸಂವಾದ ರೂಪ ರೂಪದ ಸಿದ್ಧಾಭೂಮಿಯಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ತಮ್ಮ ಜೀವನವನ್ನು ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಮೀಸಲಾಗಿರಿಸದೆ ಸಾಮಾಜಿಕ ಸುಧಾರಣೆಗೂ ತಮ್ಮನ್ನು ನಿಯೋಜಿಸಿಕೊಂಡರು. ಅಂತಹ ಗುರು ಪರಂಪರೆಯ ಪರಿಕಲ್ಪನೆಯನ್ನು ಅವತಾರವೆಂದು ಸಂಬೋಧಿಸಿ ಮಾನವ ಕಲ್ಯಾಣಕ್ಕಾಗಿ ಶ್ರಮಿಸಿದ ಅವತಾರ ಪುರುಷರೇ ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಅಂಥವರ ಜಯಂತಿಯನ್ನು ಫಾಲ್ಗುಣ ಶುದ್ಧ ತ್ರಯೋದಶಿ ದಿವಸ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಇಂತಹ ಕಾರ್ಯಕ್ರಮವನ್ನು Kannada ಸಂಸ್ಕೃತಿ ಇಲಾಖೆ KARNATAKA ಸರ್ಕಾರ ಆಚರಣೆ ಮಾಡುತ್ತಿರುವುದು ನಮ್ಮ ಧರ್ಮ ಬಾಂಧವರೆಲ್ಲರೂ ಆಚರಿಸುತ್ತಿರುವುದು ಎಂದು ಹೇಳಬಯಸುತ್ತೇನೆ. ಶ್ರೀ ಗುರುಭ್ಯೋ ನಮಃ. ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಧರ್ಮದಿಂದಲೇ ಧರ್ಮದಿಂದಲೇ ಒಂದೇ ಒಂದೇ. ನಮಸ್ಕಾರ.
ರೇಣುಕಾಚಾರ್ಯ ಜಯಂತಿ ನಾವೆಲ್ಲರೂ ಸಹ ಆಚರಣೆ ಮಾಡ್ತಾನೆ ಬರ್ತಾ ಇರ್ತೇವೆ. ಅದು ನಮ್ಮ ಮನಸ್ಸಿನಲ್ಲೂ ಇರುತ್ತೆ, ನಮ್ಮ ಮನೆಗಳಲ್ಲೂ ಸಹ ಆಚರಣೆ ಮಾಡ್ತಾ ಇರ್ತೇವೆ. ಇವತ್ತು ಸರ್ಕಾರಿ ಕಾರ್ಯಕ್ರಮವಾಗಿಯೂ ಸಹ ಆಯೋಜನೆ ಮಾಡಿದ್ದೇವೆ ಮತ್ತು ಆಚರಣೆ ಮಾಡ್ತಾ ಇದ್ದೇವೆ. ಯಾವುದೇ ಜಯಂತಿಗಳನ್ನು ನಾವು ಆಚರಣೆ ಮಾಡಬೇಕಾದ್ರೆ ಅದರ ಮೂಲ ಉದ್ದೇಶ ಮತ್ತು ಅದರ ಆಶಯಗಳನ್ನು ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾವುದೋ ನಮ್ಮ ತಂದೆಯ ಹುಟ್ಟುಹಬ್ಬನೋ, ನಮ್ಮ ತಾತನ ಹುಟ್ಟುಹಬ್ಬನೋ ಅಥವಾ ನಮ್ಮ ಮಕ್ಕಳ ಹುಟ್ಟುಹಬ್ಬನೋ ಮಾಡ್ಕೊಳ್ಳೋದು ಬೇರೆ ತರ. ಆದರೆ ನಾವು ಅವ್ರನ್ನ ನೋಡೇ ಇರೋದಿಲ್ಲ, ಅವರು ನಮ್ಮ ಕಣ್ಣೆದುರುಗಡೆ ಓಡಾಡಿರೋದಿಲ್ಲ. ಅಂಥವ್ರನ್ನೂ ಸಹ ಸುಮಾರು ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಹಿಂದೆ ಇದ್ದವರನ್ನ ನಾವು ಇವತ್ತೂ ಸಹ ನೆನೆಸ್ಕೊಂಡು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅದರ ಅರ್ಥ ಇಷ್ಟೇನೆ, ಅವರು ಹುಟ್ಟಿರ್ತಾರೆ, ಅವ್ರಿಗೆ ಸಾವು ಇರೋದಿಲ್ಲ. ಆ ತರದ ಮಹಾನ್ ಚೇತನಗಳನ್ನ ಹುಟ್ಟುಹಬ್ಬಗಳನ್ನು ನಾವು ಜಯಂತಿಯಾಗಿ ಆಚರಣೆ ಮಾಡ್ತೇವೆ. ಆ ತರದ ಸಾಲಿಗೆ ಸೇರ್ತಕ್ಕಂತಹ ರೇಣುಕಾಚಾರ್ಯರು ಯಾರಿಗೆ ಸಾವಿಲ್ಲವೋ, ಯಾರಿಗೆ ಹುಟ್ಟು ಇರುತ್ತೋ ಅವರ ಹುಟ್ಟುಹಬ್ಬವನ್ನು ನಾವು ಜಯಂತಿ ಅಂತ ಆಚರಣೆ ಮಾಡ್ತೇವೆ ಇನ್ ಪ್ರಿನ್ಸಿಪಲ್. ಆ ರೀತಿಯಲ್ಲಿ ಇಡೀ ಸಮಾಜಕ್ಕೆ ಬೆಳಕಾದಂತಹ ರೇಣುಕಾಚಾರ್ಯರು ನಮ್ಮ ವೀರಶೈವ ಪರಂಪರೆಯಲ್ಲಿ ಮಹಾನ್ ಚೇತನವಾಗಿ ಅವರು ಎಂದಿಗೂ ಸಹ ದಾರಿದೀಪವಾಗಿ ಇರ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.